Hi, welcome back to my channel. I am PRAJEETH SHETTY. ಇವತ್ತು ನಾನು ಬೆಂಗಳೂರು ಬನಶಂಕರಿಯಿಂದ ಹಾಗೆ ಸಿಲ್ಕ್ ಬೋರ್ಡಿಗೆ ಹೊಸದಾಗಿ ಒಂದು ಫ್ಲೈಓವರ್ ಓಪನ್ ಆಗಿದೆ. ಸೊ ಅದ್ರದ್ದು ನಾನು ವಿಡಿಯೋ ತೋರಿಸ್ತೀನಿ ನೋಡಿ. ಇದು ರೀಸೆಂಟಾಗಿ ಓಪನ್ ಆಗಿರೋದು. ಹಾಗೆ Silk Board ring road use ಮಾಡ್ಕೊಳ್ಳೋರಿಗೆ ಬನಶಂಕರಿಯಿಂದ ತುಂಬ ಬೆನಿಫಿಟ್ ಇದೆ. ಆ ವಿಡಿಯೋ ನಿಮಗೆ ಹಾಗೆ ರೋಡ್ನ ತೋರಿಸ್ತೀನಿ ನೋಡಿ, ಸೂಪರ್ ಆಗಿದೆ ನೋಡಿ. ಇಲ್ಲಿ ಮೇಲೆ ಮೇಲೆ ಮೆಟ್ರೋ, ಹಾಗೆ ಕೆಳಗಡೆಯಿಂದ ಫ್ಲೈಓವರ್ ಓಪನ್ ಆಗಿದೆ ನೋಡಿ. ಇದು ಫ್ಲೈಓವರ್ ಸ್ಟಾರ್ಟ್ ಆಗಿರೋದು. Four point seven meters cars ಇದೆಲ್ಲ ಅಲೌಡ್ ಇದೆ.
ಕೆಳಗಡೆ ಒಂದು ರೋಡ್ ಇದೆ,
ಹಾಂ, ಕೆಳಗಡೆ ರೋಡ್ ಇದೆ, ಇದು ಮೇಲ್ಗಡೆ ಫ್ಲೈಓವರ್. ಇದು direct Silk Board non stop.
ಮೇಲೆ ಮೆಟ್ರೋ.
ಹ್ಞೂ ಮೇಲೆ ಮೆಟ್ರೋ, ಹಾಗೆ ಕೆಳಗಡೆ road. So two in one. So ಇದು ಚೆನ್ನಾಗಿದೆ ಪ್ಲ್ಯಾನ್, ಯಾಕಂದರೆ ಸೊ ಟ್ರಾಫಿಕ್ ಫ್ರೀ ಇದು, ಮತ್ತು ಸಿಗ್ನಲ್ಲು ಇಲ್ಲ. ಸಿಲ್ಕ್ ಬೋರ್ಡ್ ತನಕ ನಾನ್ ಸ್ಟಾಪ್ ಹೋಗ್ಬೋದು ನೋಡಿ. ನಾವು ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ಫ್ಲೈಓವರ್ ಮೇಲ್ಗಡೆ. I think ಇನ್ನು ಎಂಟ್ರಿ ಬಿಟ್ಟಿಲ್ಲ ಅನ್ಸುತ್ತಲ್ಲ, ಆ ಕಡೆಯಿಂದ ಬರ್ತಾ ಇಲ್ಲ ಅನ್ಸುತ್ತಲ್ಲ.
ಹ್ಞೂ ಹ್ಞೂ ಬರ್ತಾ ಆ ಕಡೆಯಿಂದ.
ಒಂದು ಬರ್ತಾ ಇದೆಯಾ?
ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಅಂತ ಹೇಳ್ಬೇಕು.
ಹ್ಞೂ
ಹ್ಞೂ
ಹ್ಞೂ ನೋಡಿ, ಸಿಲ್ಕ್ ಬೋರ್ಡು ಆ್ಯಕ್ಚುಲಿ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಹೊಸೂರು ರೋಡ್ ಇದೆ. ಸೊ ನೋಡಿ, ಇದು ಹೆಂಗೆ ಟರ್ನ್ ಆಗ್ತಾ ಇದೆ ರೋಡು. ಸೊ ಡೈರೆಕ್ಟ್ ಬಂದುಬಿಟ್ಟು ನೋಡಿ ಇಲ್ಲಿ ಹೊಸೂರು ರೋಡ್ ಅದು.
ಅದು ಸಿಲ್ಕ್ ಬೋರ್ಡ್, ಹಳೆ ಹಳೆ ಸಿಲ್ಕ್ ಬೋರ್ಡ್ ಫ್ಲೈಓವರ್ ಅದು.
ಹಾಂ, ಹಳೆ ಫ್ಲೈಓವರ್ ಅದು. ಸೊ ಈ ಸಿಲ್ಕ್ ಬೋರ್ಡು.
ಅದು ಮೇಲಿಂದ ಮೇಲೆ
ಸೊ ಸಿಲ್ಕ್ ಬೋರ್ಡಿಂದ ಸೊ ನಾವು ಇವಾಗ ಸಿಲ್ಕ್ ಬೋರ್ಡಲ್ಲಿ ಮೊದಲೊಂದು ಇದಿತ್ತು ನೋಡಿ.
ಇದು
ಇಲ್ಲಿ ಈ ರೋಡ್ ಬಂದುಬಿಟ್ಟು ಸರ್ಜಾಪುರ ಏರ್ಪೋರ್ಟ್ ರೋಡಿಗೆ ಹೋಗೋದಾದರೆ ಇದರಲ್ಲಿ ಹೋಗಬೇಕು.
ಸರ್ಜಾಪುರ ರೋಡ್.
ಹಾಗೆ ಹೊಸೂರು ರೋಡ್ ಸ್ಟ್ರೈಟು. ಮುಂಚೆ ಒಂದು ಸಿಲ್ಕ್ ಬೋರ್ಡ್ ಸಿಗ್ನಲ್ಲಿಗೆ ಒಂದು ನೇಮ್ ಇತ್ತು, ಗಂಟೆ ಕಟ್ಟಲೆ ಟ್ರಾಫಿಕಲ್ಲಿ ನಿಂತ್ಕೊಳ್ಬೇಕಂತ. ಸೊ ಅದಕ್ಕೊಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ ಇವಾಗ. ಸೊ ಇದೊಂದು ಒಳ್ಳೆ ಕಾನ್ಸೆಪ್ಟ್, ಒಳ್ಳೆ ರೋಡ್ ಮಾಡಿದ್ದಾರೆ, ಯೂಸ್ ಮಾಡ್ಕೊಳ್ಳಿ. ಸೊ ಹೊಸೂರು ರೋಡು, ಏರ್ಪೋರ್ಟು ಮತ್ತು ಸರ್ಜಾಪುರ ಆ ಕಡೆ ಹೋಗೋರಿಗೆಲ್ಲ ತುಂಬ ಬೆನಿಫಿಟ್ ಇದೆ.
ಸಿಲ್ಕ್ ಬೋರ್ಡ್ ಫ್ಲೈಓವರ್ ಕ್ರಾಸ್ ಮಾಡಿ ಮುಂದಕ್ಕೆ ರೂಪೇನಗರ.
ಸಿಲ್ಕ್ ನೋಡಿ, ಇದು ರೂಪೇನ್ ಅಗ್ರಹಾರ. ಸಿಲ್ಕ್ ಬೋರ್ಡಲ್ಲಿ ಮತ್ತೆ ಸಿಗ್ನಲ್ಲೇ ನಿಮಗೆ ಸಿಗಲ್ಲ, ಡೈರೆಕ್ಟ್ ಹೊಸ road entry. Okay, thank you for watching. Next video ಜೊತೆ ಸಿಗುವ. ಬಾಯ್, PRAJEETH SHETTY.